ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಹೀಂದ್ರ ಬೊಲೆರೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗೆ ಇರುವಂಥದ್ದು.
ಹೌದು ಸರ್.
ಯಾವ್ದು ಐತ್ರಿ ಸರ್ ಮಹೀಂದ್ರದಾಗ? ಇದು ವೈಟ್ ಬೋರ್ಡ್ ಅದಲ್ಲ ರೀ, ಇದು white white colour white ಬೋರ್ಡಾ?
ಹೌದು.
ಓಕೆ ಸರ್, ಅದು ಯಾವ್ದು ಐತ್ರಿ ಬೋ ಮಹೀಂದ್ರ ಬೊಲೆರೋದಾಗಿದ್ದು?
Top end Z L X ವರ್ಷನಾ?
Top end variant Z L X ಐತ್ರಿ?
ಹೌದು, ಹದಿನಾರು ಮಾಡಲ್.
ಓಕೆ, ಹದಿನಾರು ಐತ್ರಿ ಮಾಡಲ್ಲು.
ಹೌದು.
ಓನರ್ ರೀ ಸರ್ ತಾವು ಗಾಡಿಗೆ?
ಒಂದು.
ಸಿಂಗಲ್ ಓನರ್ ಐತ್ರಿ?
ಹೌದು.
ಓಕೆ, ರನ್ನಿಂಗ್ ಎಷ್ಟು ಆಗೈತ್ರಿ ಸರ್ ಗಾಡಿ ಕಿಲೋಮೀಟ್ರು?
ರನ್ನಿಂಗ್ ಒಂದು ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ಅಷ್ಟೇ ಹೊಡೈತ್ರಿ ಇನ್ನೂವರೆಗೂ?
ಹೌದು ಹೌದು.
ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು ಸರ್, ಜೆನ್ಯೂನ್ ರನ್ನಿಂಗ?
ಹೌದು ಹೌದು.
ಟೈರ್ ಕಂಡೀಷನ್ ರೀ ಯಾವ ಥರ ಇಟ್ಕೊಂಡಿರಿ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಏನು ಐದು ಟೈರ್ ಐತಿಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಟಯರ್ ಒಂದು ನೈಂಟಿ.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ?
ಅದು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಸಿವಿಲ್ ಇಂಜನ್ ಸರ್ ಇದು?
ಹೌದು.
ಯಾವ್ದು ಬರ್ತೈತೆ ರೀ ಇಂಜನ್ ಇದು, ಡಿ ಐ ಇಂಜನಾ?
ಹೌದು.
ಓಕೆ, ಏನು ಬರುವಂಥದ್ದು ಮೈಲೇಜು?
ಮೈಲೇಜ್ ಇದೊಂದು ನಿಮಗೆ ಹದಿನೈದು.
ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ರೀ ಏನೇನು ಸಿಗ್ತೈತೆ ರೀ ಫೀಚರ್ಸು ಗಾಡಿ ತೊಗೊಂಡವ್ರಿಗೆ?
ಎಲ್ಲ ಸಿಗ್ತದೆ, A C, power steering, power window, central lock ಮತ್ತು ಮ್ಯೂಸಿಕ್ ಸಿಸ್ಟಮು ಎಲ್ಲ ಇದೆ.
ಹ್ಞೂ ಹ್ಞೂ ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಐತ್ರಿ?
ರಿವರ್ಸ್ ಕ್ಯಾಮರ ಇಲ್ಲ.
ಓಕೆ, ಇದು ಏನು ಎಲ್ಲ ಹೇಳಿದ್ರಲ್ಲ ಎಲ್ಲ ವರ್ಕ್ದಾಗೆ ಐತ್ರಿ ಚಲ್ತೀನಿ ಪ್ರೆಸೆಂಟು?
ವರ್ಕ್ ವರ್ಕಲ್ಲಿದೆ ವರ್ಕಲ್ಲಿದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ತಾವು?
ಎಫ್ ಸಿ ಎಫ್ ಸಿ ನಿಮಗೆ ಮೂವತ್ತೊಂದು.
Okay, insurance?
Insurance ಕೂಡ ಒಂದು ಏಳೆಂಟು ತಿಂಗಳು ಇರ್ಬೋದು.
ಓಕೆ, ಗಾಡಿ ತೊಗೊಂಡ್ಬಾಗ ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಲಿಲ್ಲ, ಕಂಪನಿಯಿಂದ ಬಂದದ್ದೇ.
ಏನೂ ಇಲ್ಲ ರೀ. ಹ್ಞೂ ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಜು?
ಆರೂವರೆ.
ಆರು ಲಕ್ಷದ ಐವತ್ತು ಸಾವಿರ.
ಹಾಂ.
ಓಕೆ, ಮಾಡಲು ಎರಡು ಸಾವಿರದ ಹದಿನಾರು ಐತ್ರಿ, Mahindra Bolero Z L X top end variant ಆಗಿರೋದ್ರಿಂದ ತಾವು ಎಷ್ಟು ಹೇಳಕತ್ತೀರಿ ಆರು ಲಕ್ಷದ?
ಐವತ್ತಾರು ಸಾವಿರ.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಿ ಸರ್ ನೆಗೆಶ್ಬಲ್ಲು?
ಆರು ಆರು ಮೂವತ್ತು ಫೈನಲ್.
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ ಆರು ಲಕ್ಷದ ಮೂವತ್ತು ಸಾವಿರಕ್ಕೆ ತಾವು ಗಾಡಿ ಕೂಡ ಕಡೆ ಇದ್ದೀರಾ?
ಹ್ಞೂ.
ಓಕೆ, ಗಾಡಿ ಲೊಕೇಶನ್ನು?
ಪುತ್ತೂರು ಟೌನು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಿ ರೀ?
ಹಾಂ, ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ, ನೋಡ್ಕೊಡೋ ಪ್ರಯತ್ನ ಮಾಡಿ. Thank you.
ಹ್ಞೂ.